ನಮಸ್ಕಾರ ಕರ್ನಾಟಕ ಒಂದಷ್ಟು ಅನುಮಾನಗಳು ಜನರಲ್ಲೂ ಸಹ ಮೂಡಿದೆ ನಮ್ಮಲ್ಲೂ ಸಹ ಅನುಮಾನಗಳು ಮೂಡಿದೆ ಅದಕ್ಕೆ ಎಸ್ ಐ ಟಿ ಸರ್ಕಾರ ತನಿಖೆಯ ಪ್ರಕ್ರಿಯೆಗೆ ಉತ್ತರ ಕೊಡಬೇಕಾಗಿದೆ ಅನುಮಾನಗಳು ಸಹಜ ಅದು ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿದಾಗ ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದರೆ ಇಷ್ಟು ದಿನದ ನಡೆದಂಥ ಸಂಪೂರ್ಣ ಘಟನೆಯನ್ನು ಎಸ್ ಐ ಟಿ ತುಂಬ ಸೀಕ್ರೆಟ್ ಆಗಿ ಇಲ್ಲದೆ ಮೈಂಟೈನ್ ಮಾಡ್ಕೊಂಡು ಬಂದಿದೆ ಅನುಮಾನ ಬರ್ತಾ ಇರೋದು ಸಹಜವಾಗಿದೆ ಕಮಿಂಗ್ ಡೈರೆಕ್ಟ್ಲಿ ಟು ಎಕ್ಸುಮೇಷನ್ ಆ ಪಳವಳಿಕೆಗಳನ್ನು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮುಂಚೆ ಊತಿದಂಥ ಪಳವಳಿಕೆಗಳನ್ನು ತೆಗೆಯುವಂಥ ಪ್ರಕ್ರಿಯೆ ಏನಿದೆಯಲ್ಲ ಈ ವಿಚಾರಕ್ಕೆ ಬಂದಾಗ ಎಕ್ಸ್ಪರ್ಟ್ಗಳನ್ನು ಡಿಸ್ಕಸ್ ಮಾಡಿದಾಗ ಎಕ್ಸ್ಪರ್ಟ್ಸ್ ಕೊಟ್ಟಂಥ ಒಪಿನಿಯನ್ ಏನು ಅಂತಂತಂದರೆ ಈ ಎಕ್ಸುಮಿಷನ್ ಮಾಡಬೇಕಾದ್ರೆ ಅಲ್ಲಿ ಮೆಡಿಕಲ್ ಟೀಮ್ ಇರಬೇಕು ಪೋಸ್ಟ್ ಮಾರ್ಟಮ್ ಟೀಮ್ ಇರಬೇಕು ಡಿ ಎನ್ ಎ ಟೀಮ್ ಇರಬೇಕು ಫಾರೆನ್ಸಿಕ್ ಇರಬೇಕು ಡೆಫಿನೆಟ್ಲಿ ಏನು ಆರ್ಕೊಲಾಜಿಕಲ್ ಅವರು ಸಹ ಇರಬೇಕಾಗತ್ತೆ ಏನಕ್ಕೆ ಅಂತಂದ್ರೆ ಬೇಸಿಕಲಿ ಈ ಮಮ್ಮೀಸ್ ಇದೆಯಲ್ಲ ಈಜಿಪ್ಟಲ್ಲಿ ಮಮ್ಮೀಸ್ ಇಟ್ಟು ಇಟ್ಟಿದ್ದಾರೆ ಯಾವ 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 ಡಿಸೀಸ್ ಇಂದ ಸತ್ರು ಯಾವ ರೋಗದಿಂದ ಸತ್ರು ಹೇಗೆ ಸತ್ರು ಅನ್ನೋದನ್ನ ಅದು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಮಮ್ಮೀಸನ್ನ ಎಕ್ಸ್ಪರ್ಟೈಸ್ ಡಿ ಎನ್ ಎಕ್ಸ್ಪರ್ಟೈಝ್ ಅನ್ನೋ ಅಂಡ್ ಆರ್ಕೊಲಾಜಿಕಲ್ ಎಕ್ಸ್ಪರ್ಟೈಸ್ ಜಾಯಿಂಟ್ಲಿ ಆ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದೆ ಕನ್ಕ್ಲೂಡ್ ಇಟ್ ಯಾವ ರೀತಿ ಸತ್ರು ಅಂತ ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇಲ್ಲಿ ಸಹ ಧರ್ಮಸ್ಥಳದಲ್ಲಿ ಸಿಕ್ಕಂತ ಪಳವಳಿಕೆಗಳು ಅಥವಾ ಸ್ಕಿರಿಟನ್ಸ್ ಅಥವಾ ಹ್ಯೂಮನ್ ಬೋನ್ಸಿ ಐ ಹ್ಯೂಮನ್ ರಿಮೆನ್ಸನ್ ಇದೆ ಅದು ತೆಗಿಬೇಕಾದ್ರೆ ಸಿಕ್ಕಿದ ತಕ್ಷಣ ತುಂಬಾ ಸೂಕ್ಷ್ಮವಾದಂತ ಎಕ್ಸ್ಪರ್ಟೈಸ್ ಗಳನ್ನ ಬಳಸಿ ಅದನ್ನ ತೆಗಿಬೇಕಾಯಿತು ಎಸ್ ಐ ಟಿಯ ಉದ್ದೇಶ ತನಿಖೆ ಆಗಿರ್ಲಿಲ್ಲ ಅಂತ ನಮಗೆ ಅನಿಸ್ತಾ ಇದೆ ಯಾಕೆ ಅಂತಂದ್ರೆ ಅವರು ಆ ಪಳವಳುಳಿಕೆಗಳನ್ನ ತೆಗಿಲಿಕ್ಕೆ ಬಳಸಿದ್ದು ಸ್ಪೀಡ್ ಆಗಿ ಜೆ ಸಿ ಬಿ ಯಾವ ತಲೆ ಕೆಟ್ಟ ಏನೋ ಎಸ್ ಐ ಟಿ ಅಧಿಕಾರಿಗಳು ಎವಿಡೆನ್ಸ್ಗಳನ್ನ ಪಳೆಯುವಳಿಕೆಗಳನ್ನ ಸಂರಕ್ಷಿಸಬೇಕಾದಂತಹ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ತಲೆಯನ್ನು ಉಪಯೋಗಿಸಬೇಕಾದಂತಹ ಎಸ್ ಐ ಟಿ ಅಧಿಕಾರಿಗಳು ಜೆ ಬಿಗಳನ್ನ ಪೊಕ್ಲೇನ್ ತಗೊಂಬಂದು ಯಾರಾದ್ರೂ ನೀವು ಯಾರಾದರೂ ನೀವು ನೋಡಿದರ ಪಳೆ ಬಾಡಿನ ಊನ್ಬೇಕಾದ್ರೆ ಜೆ ಸಿ ಬಿ ತಗೊಂಬಂದು ಊರ್ಬೇಕಾದ್ರೆ ತೆಗಿಬೇಕಾದ್ರೆ ಯಾಕಂದ್ರೆ ಒಂದೊಂದು ಸ್ಮಾಲ್ ಸ್ಮಾಲ್ ಎವಿಡೆನ್ಸಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಎಸ್ಐ ಟಿ ಅವರು ಇಲ್ಲಿ ಸಾಕ್ಷಿನ ಕಳೆ ಹಾಕ್ಲಿಕ್ಕೆ ಕೆಲಸ ಮಾಡಲಿಲ್ಲ ಸಾಕ್ಷಿನ ನಾಶ ಮಾಡಲಿಕ್ಕೆ ಕೆಲಸ ಮಾಡಿದ್ದಾರೆ ಅಂತ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಜೆ ಸಿ ಬಿ ಪೋಕ್ಲೇನ್ ಗಳನ್ನ ನಾವು ಪದೇ ಪದೇ ಹೇಳಿದ್ರೆ ಟೆಕ್ನಾಲಜಿಯನ್ನ ಬಳಸಿ ಆರ್ಕೊಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾ ಎಕ್ಸಿಮಿಷನ್ ಮಾಡಕ್ಕೆ ಬಳಸ್ಕೊಡಿ ಸೂಕ್ಷ್ಮವಾಗಿ ಅದನ್ನು ಹೊರಗಡೆ ತೆಗಿದಿ ತೆಗಿಬೇಕಾದ್ರೆ ವಿಡಿಯೋಗ್ರಫಿ ಹಾಕ್ಬೇಕು ಸ್ಪಾಟ್ ಅಲ್ಲಿ ಫೋಟೋಗ್ರಾಫಿ ಆಗಬೇಕು ಸ್ಪಾಟಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್ ಆಗಬೇಕು ಒಂದು ಒಪಿನಿಯನ್ ಫಾರ್ಮ್ ಮಾಡಬೇಕು ತದನಂತರ ಒಂದು ಫಾರ್ಮಲ್ಲಿ ಅದನ್ನು ಹೊರಗಡೆ ತಗೊಂಡು ಹೋಗ್ಬೇಕು ಯಾವ ಒಂದು ಟೆಂಟ್ ಹಾಕ್ಲಿಲ್ಲ ಅಲ್ಲಿ ಒಂದು ಎಕ್ಸಾಮಿನೇಷನ್ ಮಾಡಲಿಕ್ಕೆ ಮೆಡಿಕಲ್ ಏನೋ ವೀಲ್ ಆನ್ ಮೆಡಿಕಲ್ ಏನೋ ಮೆಡಿಕಲ್ ಆಲ್ ಆನ್ ವೀಲ್ಸ್ ಅನ್ನೋ ತೊಗೊಂಬಂದು ಅಲ್ಲೇ ಅದನ್ನೆಲ್ಲ ಆಮೇನು ಫೋಟೋಗ್ರಫಿ ಮಾಡಿ ವಿಡಿಯೋಗ್ರಫಿ ಮಾಡಿ ನಾಳೆ ಯಾವುದೇ ರೀತಿಯ ಅನುಮಾನಗಳು ಆಮೇ ಕಸ್ತೂರ್ಬಾ ಆಸ್ಪತ್ರೆ ಯಾಕೆ ಡಾಕ್ಟರ್ ರಶ್ಮಿ ಯಾವ ಯಾವ ಆಸ್ಪತ್ರೆ ಸೌಜನ್ಯನ ಸೌಜನ್ಯನ ಹೊರ್ಕಲ್ಲ ಪೋಸ್ಟ್ ಪಿ ಎಂ ಮಾಡಿದತ್ತು ಡಾಕ್ಟರ್ ರಶ್ಮಿ ಯಾವ ಆಸ್ಪತ್ರೆ ಡಾಕ್ಟರ್ ಆಡಬ ಯಾವ ಆಸ್ಪತ್ರೆ ಯಾಕೆ ಅದೇ ಜಾಗದಲ್ಲಿ ಯಾವ ಜಾಗದಲ್ಲಿ ಕೊಲೆಗಾರರ ಇನ್ಫ್ಲೂಯೆನ್ಸ್ ಇದೆಯೋ ಅದೇ ಜಾಗದಲ್ಲಿ ಅದೇ ಮಣಿಪಾಲ್ ಕಸ್ತೂ ಹಾಸ್ಪಿಟಲಲ್ಲಿ ಪಳವಳಿಕೆಗಳ ಇಡ್ಲಿಕ್ಕೆ ಡಿಸೈಡ್ ಮಾಡ್ದವ್ರು ಯಾರು ಅದೇ ಜಾಗದಲ್ಲಿ ಇಟ್ಟು ಈಗ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ ಇದುವರೆಗೂ ಪಾರದರ್ಶಕವಾಗಿ ಎಸ್ ಐ ಟಿ ಯಾವುದೇ ರಿಪೋರ್ಟನ್ನು ಕೊಟ್ಟಿಲ್ಲ ಪಬ್ಲಿಷ್ ಮಾಡಿಲ್ಲ ನ್ಯಾಯಾಲಯ ಕೊಟ್ಟವರು ಅದು ಗೊತ್ತಿಲ್ಲ ಸರ್ಕಾರ ಕೊಟ್ಟಿದೆ ಯಾರು ಕೊಟ್ಟವ್ರೆ ಅಂತ ಗೊತ್ತಿಲ್ಲ ಇಷ್ಟೆಲ್ಲ ವಿರೋಧಗಳನ್ನು ಮಾಡ್ತಾರಂಥವ್ರು ಈ ರಿಪೋರ್ಟಲ್ಲಿ ಹೆಚ್ಚು ಕಮ್ಮಿ ಮಾಡಿಲ್ಲ ಅಂತ ಏನು ಗ್ಯಾರಂಟಿ ಓಪನ್ ಎಲ್ಲರ ಮುಂದೆ ಜೆ ಸಿಬಿನ ಪೋಕ್ಲೈನ್ಗಳನ್ನು ಬಳಸಿ ಅಲ್ಲಿದ್ದಂಥ ಎಂಟೈರ್ ಎಕ್ಸಿಬಿಷನ್ ಬಾಡಿಗಳನ್ನು ಮಾಡಬೇಕಾದಂತ ಸರ್ವನಾಶ ಮಾಡಿ ಸಿಕ್ಕಿಲ್ಲ ಅಂತ ರಿಪೋರ್ಟ್ ಕೊಟ್ಟು ಸಿಕ್ಕಿರಂತದನ್ನ ಬಚ್ಚಿಟ್ಟು ಆ ಸಿಕ್ಕಿರೋಂಥದ್ದು ಗಂಡು ಅಂತ ಹೇಳಕ್ಕೆ ಯಾರು ಮಾಡಿದ್ದು ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಯಾರು ಆ ಡಿನ್ ಎಕ್ಸ್ಪರ್ಟ್ಸ್ ಯಾರು ಎಲ್ಲಿಂದ ಕರ್ಕೊಂಡ್ ಬಂದಿದ್ರಿ ಯಾವ ಎಷ್ಟು ಎಕ್ಸ್ಪರ್ಟೈಸ್ ಇದೆ ಅವ್ರು ನಿಜವಾಗ್ಲೂ ಅದನ್ನ ಮಾಡಿದ್ರ ಆಮೇಲೆ ಇಫ್ ಐ ಆಮ್ ನಾಟ್ ರಾಂಗ್ ಅಲ್ಲಿದ್ದಂಥ ಸ್ಕೆಲಿಟನ್ಗಳು ಸಿಕ್ಕಂತ ಸಿಕ್ಕಂಥ ಸ್ಕೆಲ್ ಟಿಟನ್ಗಳನ್ನು ಹಾಸ್ಪಿಟಲ್ ಇಟ್ರ ಅಥವಾ ಬದಲಾಯಿಸಲಿಕ್ಕೆ ಇಷ್ಟೆಲ್ಲ ಸೀಕ್ರೆಟ್ ಆಗಿ ಸರ್ಕಾರ ಎಸ್ ಐ ಟಿ ಕುತಂತ್ರ ಮಾಡಿದ್ಯಾ ಇಫ್ ಆಮ್ ನಾಟ್ ರಾಂಗ್ ಅಲ್ಲಿ ಸಿಕ್ಕಿರುವಂತ ಮೀನ್ ಏನೋ ಪಳವಳಿಕೆಗಳನ್ನ ಕಸ್ತೂರ್ವಾ ಹಾಸ್ಪಿಟಲ್ ಅಲ್ಲಿ ಎಸ್ ಐ ಟಿ ಅವರು ಇಷ್ಟು ದೊಡ್ಡ ಗ್ಯಾಪನ್ನ ಕೊಟ್ಟಿರೋದು ನೋಡಿದ್ರೆ ಪಾರದರ್ಶಕ ಇಳಿದ್ರೆ ನೋಡಿದ್ರೆ ನೀವು ತಗೊಂಡಿರುವಂತಹ ಪಳವಳಿಕೆಗಳನ್ನ ಡೆಸ್ಟ್ರಾಯ್ ಮಾಡಿ ಅಲ್ಲಿ ರಿಪ್ಲೇಸ್ಮೆಂಟ್ ಮಾಡಕ್ಕೆ ಏನಾದ್ರು ಕಸ್ತೂರ್ ಹಾಸ್ಪಿಟಲ್ ಅನ್ನ ನೀವು ಬಳಸ್ಕೊತಾ ಇದ್ದೀರಾ ಪಾರದರ್ಶಕತೆಯನ್ನ ಜನಗಳ ಹತ್ರ ಕಾಪಾಡ್ತಾ ಇಲ್ಲ ಅಂತಂದ್ರೆ ನೀವೇನಾದರೂ ಗೇಮ್ ಆಡ್ತಾ ಇದ್ದೀರಾ ಇಲ್ಲಿ ಎವಿಡೆನ್ಸ್ ಕಲೆ ಹಾಕಿ ಎಕ್ಸಿಮಿಷನ್ ಮಾಡಿ ಟೆಕ್ನಿಕಲ್ ಆಗಿ ಎಕ್ಸ್ಪರ್ಟೈಸ್ ನ ಬಳಸಿ ಮತ್ತೆ ಟೆಕ್ನಾಲಜಿ ನ ಬಳಸಿ ಅಂತಂದ್ರೆ ಜೆ ಸಿ ಬಿ ಗಳನ್ನ ತಗೊಂಡ್ಬಂದು ಅಲ್ಲಿ ಇದಕ್ಕಂಥ ಜೆ ಸಿ ನ ಬಳಸಿದ್ರೆ ಒಂದು ಎಕ್ಸಿಮಿಷನ್ ಮಾಡಕ್ ಅಕ್ಕಪಕ್ಕರ ಸ್ಕೆಲೆಟಲ್ಸ್ ಎಲ್ಲ ಡಿಸ್ಟ್ರಾಯ್ ಆಗ್ತದೆ ಎಷ್ಟರ ಮಟ್ಟಿಗೆ ಎಸ್ ಐ ಟಿ ಡೆಸ್ಟ್ರಾಯ್ ಎವಿಡೆನ್ಸ್ ಡಿಸ್ಟ್ರಾಯ್ ಮಾಡಿದೆ ರಿಪೋರ್ಟ್ ಯಾರು ಕೊಡ್ತಾ ಇದ್ದೀರಾ ವಿರೋಧ ಪಕ್ಷ ಕೊಡ್ತಾ ಇದೀರಾ ಕೊಲೆಗಾರರು ಕೊಡ್ತಾ ಇದ್ದೀರಾ ಸರ್ಕಾರ ಕೊಡ್ತಾ ಇದ್ದಾರೆ ಸರ್ಕಾರದಲ್ಲಿ ಯಾರು ಕೊಟ್ಟಿದ್ದಾರೆ ಸರ್ಕಾರ ಯಾಕೆ ಬಚ್ಚಿಟ್ಟಿದೆ ಪಾರದರ್ಶಕತೆ ಯಾಕಿಲ್ಲ ಕಸ್ತೂರಬಾ ಆಸ್ಪೆಟ್ಲ್ ಚೂಸ್ ಮಾಡಿದ್ ಯಾರು ಅಲ್ಲಿರುವಂತ ಪಳವಳಿಕೆಗಳು ಬದಲಾವಣೆ ಆಗಿಲ್ಲ ಅಂತ ಹೆಂಗ್ ಪ್ರೂವ್ ಮಾಡ್ತೀರಾ ಬದಲಾವಣೆ ಆಗಿದೆ ಅಂತ ನಾವು ಕೇಳಿದ್ರೆ ಇಲ್ಲ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ಆಧಾರ ಇದೆ ಡಾಕ್ಟರ್ ರಶ್ಮಿ ಮತ್ತೆ ಡಾಕ್ಟರ್ ಆಡೋಬ್ ಯಾವ ಆಸ್ಪತ್ರೆಯಿಂದ ಬಂದಂತರು ಮತ್ತೆ ಇಷ್ಟೆಲ್ಲ ಸೆನ್ಸಿಟಿವ್ನೆಸ್ ಇದ್ರೆ ಅದೇ ಇಯಾದಲ್ಲಿ ಆ ಒಂದು ಪಡವಳಿಕೆಗಳನ್ನ ಇಟ್ಟು ಅಲ್ಲಿ ಬದಲಾಯಿಸಲಿಕ್ಕೆ ಏನಾದರೂ ಕುತಂತ್ರ ಮಾಡಿದ್ರೆ ಎಸ್ ಐ ಟಿ ಮತ್ತೆ ಸಂಬಂಧಪಟ್ಟಂತ ಮೆಡಿಕಲ್ ಎಕ್ಸ್ಪರ್ಟೈಸ್ ಅವರು ಇಷ್ಟು ದೊಡ್ಡ ಕುತಂತ್ರವನ್ನ ಮಾಡಲಿಕ್ಕೆ ಕೊಲೆಗಾರನ ಬಚಾವ್ ಮಾಡಲಿಕ್ಕೆ ಸರ್ಕಾರ ವಿರೋಧ ಪಕ್ಷ ಎಸ್ ಐ ಟಿ ಕೆಲಸ ಮಾಡ್ತಾ ಇದಕ್ಕೆ ಉತ್ತರ ಬೇರೆ ಏನೂ ಅಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಫೈಲ್ ಮಾಡಿ ಸುಪ್ರೀಂ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿ ಈ ಎಂಟೈರ್ ಪಳವಳಿಕೆಗಳನ್ನ ಏನು ಸಿಕ್ಕಿದೆ ಏನು ಇವ್ರು ನಿಜವಾಗ್ಲೂ ಅದನ್ನ ಸಿಕ್ಕಿದನ್ನ ಮಡಗಿದಾರಾ ಅಥವಾ ಬೇರೆ ಅದನ್ನು ಎಕ್ಸ್ಚೇಂಜ್ ಮಾಡಿದಾರ ಈಗ ಎಸ್ ಐ ಟಿ ಅವ್ರ ಮೇಲೆ ತನಿಖೆ ಮಾಡುವಂತ ಪರಿಸ್ಥಿತಿ ಬಂದ ದೆ ದೆನ್ ವಿ ನೀಡ್ ಎನ್ ಇನ್ವೆಸ್ಟಿಗೇಷನ್ ಆನ್ ಎಸ್ ಐ ಟಿ ಈಗ ಯಾಕೆಂದ್ರೆ ಎಸ್ ಐ ಟಿಯವರು ಇದುವರೆಗೂ ಪಾರದರ್ಶಕತೆ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿಲ್ಲ ಬಚ್ಚಿಟ್ಟಿದ್ದಾರೆ ಪಳವಳಿಕೆಗಳನ್ನ ಫೋಟೋಗ್ರಫಿ ಮಾಡಬೇಕಾಯ್ತು ಮಾಡೋರೆಲ್ಲ ಗೊತ್ತಿಲ್ಲ ಯಾಕಂದ್ರೆ ಅಂದರೆ ಸೌಜನ್ಯ ಕೇಸಲ್ಲಿ ಇವರು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿಲ್ಲ ಫೋಟೋನೂ ಮಾಡಿಲ್ಲ ಇಲ್ಲೂ ಇಲ್ಲೂ ಮಾಡಿದ್ರೆ ಅದೊಂದು ಡಿಫೆನ್ಸ್ ಅನ್ನ ಇಟ್ಕೊಂಡು ನಾಶ ಮಾಡಲಿಕ್ಕೆ ಪ್ರಯತ್ನ ಬೆಳಿಟ್ಟಾದ್ರೆ ಆಮೇಲೆ ಇಷ್ಟು ದಿನ ಆದರೂ ಈ ಒಂದು ಎಸ್ ಐ ಟಿ ರಿಪೋರ್ಟ್ ಅನ್ನ ಸರ್ಕಾರ ಪಬ್ಲಿಷ್ ಮಾಡಿರೋದು ನೋಡಿದ್ರೆ ಸಂವೇರ್ ದರ್ ಇಸ್ ಅ ಬಿಗ್ ಗೇಮ್ ಬೈ ದ ಬೈ ದ ಗವರ್ಮೆಂಟ್ ಇಟ್ ಸೆಲ್ಫ್ ಹಾಗಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ರಿಟ್ ಪಿಟೀಷನ್ ಫೈಲ್ ಮಾಡಬೇಕಾದಂತ ಅವಶ್ಯಕತೆ ಇದೆ ಟೀಮ್ ಆಫ್ ಅಡ್ವೊಕೇಟ್ಸ್ ಸಹಾಯ ಮುಂದೆ ಬರಬೇಕು ಬರೀ ನಮ್ಮಂತವ್ರನ್ನ ಮುಂದೆ ಬಿಟ್ಟು ನೀವು ಬರೀ ಕಮೆಂಟ್ ನಿಂತ್ಕೊಂಡ್ರೆ ವಿ ನೀಡ್ ಟು ಟೇಕ್ ದಿಸ್ ಏನೋ ಮ್ಯಾಟರ್ ಟು ಎಸ್ ಐ ಟಿ ಎಸ್ ಐ ಟಿನ ನ ಸಂಪೂರ್ಣವಾಗಿ ಸರ್ಕಾರ ಮತ್ತೆ ಐ ತಿಂಕ್ ಕೊಲೆಗಾರರ ಪರವಾಗಿ ಒಂದು ದೊಡ್ಡ ಟೀಮು ಅದು ಮೀಡಿಯಾದಲ್ಲಿ ಆಗಿರ್ಬೋದು ಒಂದು ದೊಡ್ಡ ಗುಂಪು ಮತ್ತೆ ಜಾಥಾಳು ಮಾಡುವಂತ ಗುಂಪು ಪ್ಲಸ್ ಎಸ್ ಐ ಟಿನೇ ಎವಿಡೆನ್ಸ್ನ ಕಲೆ ಮಾಡಬೇಕಾದಂಥ ಹಾಕ್ಬೇಕಾದಂಥ ಎಸ್ ಐ ಟಿನೇ ಏನು ಏನು ಎವಿಡೆನ್ಸ್ಗಳನ್ನ ಡೆಸ್ಟ್ರಾಯ್ ಮಾಡೋಕ್ಕೆ ಡೆಸ್ಟ್ರಾಯ್ ಮಾಡಿಬಿಟ್ಟಿದೆ ಅಂತಂದರೆ ನಮಗೆ ನಿಜವಾಗ್ಲೂ ನಂಬಕಾಗ್ತಾ ಇಲ್ಲ ನಮ್ಮ ಕಣ್ಮುಂದೆ ಜೆ ಸಿ ಬಿಗಳನ್ನ ಬಳಸಿ ಆ ಎಕ್ಸಿಬಿಷನ್ ಜಾಗಗಳನ್ನು ನಾಶ ಮಾಡಿದಂಥದ್ದು ಏನು ಎಸ್ ಐ ಟಿಯವರು ನಿಮ್ಗೆ ಐಡಿಯಾ ಕೊಟ್ಟವ್ರು ಯಾರು ನಿಮ್ಗೆ ಆದೇಶ ಕೊಟ್ಟವ್ರು ಯಾರು ನಿಮ್ಮ ರೂಲ್ಸ್ ಏನು ಇಪ್ಪತ್ತು ಜನ ಎಸ್ ಐ ಟಿಲಿ ಇದ್ರಲ್ಲ ನಿಮ್ಮ ರೋಲ್ಸ್ ಏನು ರೆಸ್ಪಾನ್ಸಿಬಿಲಿಟಿಸ್ ಏನು ನಿಮ್ಮ ಎಕ್ಸ್ಪರ್ಟೈಸ್ ಏನೋ ಯಾವ ಎಕ್ಸ್ಪರ್ಟೈಸನ್ನು ಈ ಮೆಡಿಕಲ್ ಎಕ್ಸಾಮಿನೇಷನ್ ಅಪಾಯಿಂಟ್ ಮಾಡಿದರಾ ಯಾವ ಡೇನ್ ಎಕ್ಸ್ಪರ್ಟ್ಸ್ ಇದ್ದಾರೆ ಯಾವ ಫಾರೆನ್ಸಿಕ್ ಎಕ್ಸ್ಪರ್ಟ್ ಇದ್ದಾರೆ ಯಾವ ಆರ್ಕೊಲಜಿಕಲ್ ಡಿಪಾರ್ಟ್ಮೆಂಟ್ ಇದ್ದಾರೆ ಯಾರಿದ್ದಾರೆ ಆಮೇಲೆ ಇಷ್ಟು ದಿನ ಅಲ್ಲಿ ನೀವು ಅಂತ ಪಳವಳಿಕೆಗಳು ಚೇಂಜ್ ಆಗಿಲ್ಲ ಅಂತ ಏನು ಗ್ಯಾರಂಟಿ ನೀವು ಗೇಮ್ ಮಾಡಿಲ್ಲ ಅಂತ ಏನು ಗ್ಯಾರಂಟಿ ಇಷ್ಟು ದಿನ ಆದರೂ ರಿಪೋರ್ಟ್ಸನ್ನು ಸಾರ್ವಜನಿಕ ವಲಯದಲ್ಲಿ ಕೊಡೋದಕ್ಕೆ ಕಾರಣ ಏನಿದೆ ವಾಟ್ ಈಸ್ ದ ವಾಟ್ ಈಸ್ ದ ವ್ಯಾಲಿಡ್ ರೀಸನ್ ಯು ಆರ್ ನಾಟ್ ಸಬ್ಮಿಟೆಡ್ ರಿಪೋರ್ಟ್ ಇನ್ ಅ ಪಬ್ಲಿಕ್ ಡೊಮ್ಯಾನ್ ಇಟ್ಸ್ ಟೈಮ್ ಫಾರ್ ಏನೋ ಅಷ್ಟು ನಮ್ಗೆಲ್ಲರಿಗೂ ಎಸ್ ಐ ಟಿ ಮೇಲೆ ಸರ್ಕಾರದ ಮೇಲೆ ನೀವು ಮಾಡಿರೋ ತನಿಖೆ ಮೇಲೆ ತುಂಬ ದೊಡ್ಡ ತುಂಬ ದೊಡ್ಡ ಅನುಮಾನ ಇದೆ ಅಲ್ಲಿಟ್ಟಿರುವಂಥ ಪಡುವಳಿಕೆಗಳನ್ನ ನೀವು ಚೇಂಜ್ ಮಾಡಿರುವಂಥ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ ಈಗ ನಾಲ್ಕು ಸಾವಿರ ವರ್ಷ ಹಿಂದುಗಡೆ ಈಜಿಪ್ಟಲ್ಲಿ ಸತ್ತಿರುವಂಥ ಮಮ್ಮಿಗಳನ್ನ ಎಕ್ಸ್ಪರ್ಟೈಸ್ ಯಾವ ರೋಗದಿಂದ ಸತ್ತರು ಹೀಗೆ ಸತ್ತು ಅಂತ ಹೇಳೋದಾದ್ರೆ ನಿಮ್ಮ ಹತ್ರ ಇರುವಂಥದನ್ನ ಯಾರು ಅಂತ ಹೇಳಲಿಕ್ಕೆ ಆಮೇಲೆ ಅಲ್ಲಿರೋದನ್ನೆಲ್ಲ ಗಂಡು ಅಂತ ಹೇಳೋದಿದ್ರೆ ಅಂದರೆ ಪ್ಯಾರಲ್ ಆಗಿ ಒಂದು ಸ್ಕೆಲಿಟನ್ಗಳನ್ನ ಬದಲಾವಣೆ ಮಾಡಲಿಕ್ಕೆ ಕಸ್ತೂಬಾ ಹಾಸ್ಪಿಟಲ್ ಅದೇ ಏರಿಯಾದಲ್ಲಿ ಇರುವಂತಹ ಮಣಿಪಾಲ್ನ ಕಣಿ ಕಸ್ತೂಬಾ ಹಾಸ್ಪಿಟಲ್ ನ ನೀವು ಚೂಸ್ ಮಾಡ್ಕೊಂಡ್ರ ಈಸ್ ದಿಸ್ ಎ ಬಿಗ್ ಗೇಮ್ ಗೋಯಿಂಗ್ ಡೆಫಿನೆಟ್ಲಿ ಇದಕ್ಕೆಲ್ಲ ಉತ್ತರ ಕಂಡು ಹಿಡ್ಕೊಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ ಮಂಡಿಟ ಇನ್ವೆಸ್ಟಿಗೇಷನ್ ಆಗಿಯೇಬೇಕು ಈ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಈ ಡಿ ಕೆ ಶಿವಕುಮಾರ್ ಈ ವಿರೋಧ ಪಕ್ಷದವರು ಎಲ್ಲ ಈ ತನಿಖೆನೇ ಸಾಯಿಸ್ಬಿಟ್ಟಿದ್ದಾರೆ ಎವಿಡೆನ್ಸ್ ಗಳನ್ನ ಎಸ್ ಐ ಟಿ ಅವರು ಮುಂದೆ ನಾಶ ಮಾಡಿದ್ದಾರೆ ಜೆ ಸಿಬಿಗಳ ಆಮೇಲೆ ಸಿಕ್ಕಿರುವಂತ ಪಳವಳಿಕೆಗಳನ್ನ ಬದಲಾಯಿಸಲಿಕ್ಕೆ ಎಸ್ ಐ ಟಿ ಅವರೇ ರಿಪೋರ್ಟ್ ಅನ್ನು ಪಬ್ಲಿಷ್ ಮಾಡಿದ್ರ ಮಣಿಪಾಲ್ ಹಾಸ್ಪಿಟಲ್ ಚೂಸ್ ಮಾಡಿದ್ದಾರೆ ಕನಿಷ್ಠ ಅಟ್ಲೀಸ್ಟ್ ಮೊಹಂತಿ ಅನ್ನೋ ವ್ಯಕ್ತಿಗಳು ಅಸ್ಕೆಲೆಟ್ ಗಳನ್ನ ಪ್ರೊಕ್ಯೂರ್ ಮಾಡಿದ ಪ್ರೊಕ್ಯೂರ್ ಮಾಡಿದ ಬರೀ ಬರೀ ಎಕ್ಸಿಮಿಷನ್ ಪ್ರೊಕ್ಯೂರ್ ಮಾಡೋದಂತೆ ಅದನ್ನ ಸೆಲೆಕ್ಟಿವ್ ಆಗಿ ಅದನ್ನ ಸೇಫ್ ಆಗಿ ಇಟ್ಟು ಅದನ್ನ ಎಕ್ಸ್ಪರ್ಟೈಸ್ ಮಾಡಬೇಕಾಗಿತ್ತು ಮೊಹಂತಿ ಅವರು ಮೋಸ ಮಾಡಿಬಿಟ್ರ ಗಾಡ್ ನೋಸ್ ಇದನ್ನ ಸುಪ್ರೀಂ ಕೋರ್ಟ್ ಬಿಟ್ಟರೆ ಬೇರೆ ಯಾರು ಕೂಡ ಇದನ್ನ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಪೀಪಲ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಆಗಬೇಕು ಡೇ ಟು ಡೇ ಬೇಸ್ ಮೇಲೆ ಆಗಬೇಕು ಯಾರು ಕೂಡ ಯಾರನ್ನು ಇನ್ಫ್ಲೂಯೆನ್ಸ್ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಎಲ್ಲ ವಿಚಾರಗಳ ನಿಮಗೆ ತಿಳಿಸುತ್ತಾ ಎ ಟು ಝೆಡ್ ಒಂದು ದೊಡ್ಡ ಸ್ಕ್ಯಾಮ್ ಆಗಿದೆ ಒಂದು ದೊಡ್ಡ ಗೇಮ್ ಆಗಿದೆ ಈ ಕೇಸನ್ನು ಮುಚ್ಚಾಕ್ಲಿಕ್ಕೆ ಸ್ವತಃ ಸರ್ಕಾರ ಎಸ್ ಐ ಟಿ ಎಸ್ ಐ ಟಿ ಡಿಸ್ಟ್ರಾಯ್ ಎವಿಡೆನ್ಸ್ ಡಿಸ್ಟ್ರಾಯ್ ಮಾಡಿದೆ ರಿಪೋರ್ಟ್ ಅನ್ನ ಬಚ್ಚಿಟ್ಟಿದೆ ಪಾರದರ್ಶಕತೆಯಿಂದ ಹಿಂದೆ ಸರದ್ ಬಿಟ್ಟಿದೆ ಸರ್ಕಾರ ಅದರ ಮೇಲೆ ಗೋಬೆ ಕಾಣಿಸ್ತಾ ಇದೆ ಮಾಧ್ಯಮಗಳು ಬಣ್ಣ ಹೊಡಿತಾ ಇದೆ ಈ ಕೇಸನ್ನು ಮುಚ್ಚಾಕುವಂತ ಎಲ್ಲ ಸಾಧ್ಯತೆಗಳನ್ನು ಮಾಡಿಟ್ಟಿದ್ದಾರೆ ಯಾರ ರೋಲ್ಸ್ ಇಪ್ಪತ್ತು ಜನ ಎಸ್ ಐ ಟಿ ನಲ್ಲಿ ಯಾರ ರೆಸ್ಪಾನ್ಸಿಬಿಲಿಟೀಸ್ ಏನೋ ರೋಲ್ಸ್ ಏನು ಇದುವರೆಗೂ ಯಾರು ಹೇಳಿಲ್ಲ ಏನ್ ಸಿಕ್ಕಿತು ಅಂತ ಕೇಳಿದೆ ಗಂಡು ಗಂಡು ಅಂತ ಹೇಳ್ಕೊಂತ ಇದ್ದಾರೆ ನಿಜವಾಗ್ಲು ಗಂಡ ಅಥವಾ ಬದಲಾವಣೆ ಮಾಡಿದ್ದಾರೆ ಅವರು ಕಸ್ತೂರ್ಬಾ ಹಾಸ್ಪಿಟಲ್ ಸಿಕ್ಕಿರೋ ಬಳವಳಿಕೆಗಳನ್ನ ಆಮೇಲೆ ಅದನ್ನು ಮಾಡಿದಂಥ ಎಕ್ಸ್ಪರ್ಟೈಸ್ ಯಾರು ನಿಜವಾಗ್ಲೂ ಏನು ಕಸ್ತೂರ್ಬಾ ಹಾಸ್ಪಿಟಲ್ ಅವ್ರದೇ ಸಂಬಂಧಪಟ್ಟ ಆ ಹಾಸ್ಪಿಟಲ್ ಚೂಸ್ ಮಾಡಿದ್ದೆ ಏನೋ ಏನು ಬಾಡಿ ಲಿಮೇಜ್ನ ಬದಲಾವಣೆ ಮಾಡಲಿಕ್ಕೆ ಈ ಎಲ್ಲ ಉತ್ತರಕ್ಕೂ ಸುಪ್ರೀಂ ಕೋರ್ಟೆ ಉತ್ತರ ಕೊಡಬೇಕಾಗಿದೆ ಆಮೇಲೆ ಎಸ್ ಐ ಟಿ ಮಾಡರು ಅನಾಹುತನೂ ಸಹ ಸುಪ್ರೀಂ ಕೋರ್ಟೆ ಇವರುಗಳಿಗೆ ತಕ್ಕ ದಂಡನೆಯನ್ನು ಕೊಡಬೇಕಾಗಿದೆ ಎಸ್ ಐ ಟಿ ಅಧಿಕಾರಿಗಳಿಗೂ ಸಹ ಸುಪ್ರೀಂ ಕೋರ್ಟೆ ಕೊಡಬೇಕಾಗಿದೆ ಈ ಎಲ್ಲ ವಿಚಾರಗಳ ಮುಂದೆ ಇಡುತ್ತಾ ಆಮೇಲೆ ಯಾರೋ ಹೇಳಿದ್ರು ಸರ್ ಕೋರ್ಟಲ್ಲಿ ನೀವೇನು ಬರೀ ಗೆಣಸು ಕೀಳಕ್ಕೆ ಬರೀ ಕಮೆಂಟ್ ಹಾಕಕ್ಕೆ ಶೇರ್ ಮಾಡೋಕ್ಕ ನೀವು ಇರೋದು ನನಗೆ ಹೇಳಿದ್ರೆ ಅಲ್ಲ ಏನು ನಮ್ಮ ಅತ್ತೆ ನಮ್ಮ ನಮ್ಮ ರಿಲೇಟಿವ್ಸ್ ಅಲ್ಲಿ ಸತ್ತಿರೋದು ರಾಜ್ಯದ ಜನರು ಜವಾಬ್ದಾರಿ ಅಲ್ವಾ ಯಾರು ಆಗ್ತಾರೆ ಇಲ್ಲಿ ಮಾತಾಡೋದ ಬದಲು ಕೋರ್ಟ್ಗೆ ಅಂತ ಕೊಡು ಫಂಡಿಂಗ್ ಮಾಡು ನೀವು ಸುಪ್ರೀಂ ಕೋರ್ಟ್ ಗೆ ಫಂಡಿಂಗ್ ಕೊಡ್ಬೇಕು ಕೊಡ್ತೀರಾ ನೀವು ಇನ್ನಷ್ಟು ಜನ ಆಗ್ತಾರೆ ದಿಸ್ ಇಸ್ ಅ ಥಿಂಗ್ ಇಟ್ಸ್ ಅ ವೆರಿ ಬಿಗ್ ರೆಸ್ಪಾನ್ಸಿಬಿಲಿಟಿ ಯಾರೋ ಒಬ್ಬರು ಇಬ್ಬರು ಇದನ್ನು ಫೈಟ್ ಮಾಡ್ಲಿಕ್ಕೆ ಆಗಲ್ಲ ಪೀಪಲ್ ಕಮ್ ಫಾರ್ವರ್ಡ್ ವಿ ಕ್ಯಾನ್ ಫೈಟ್ ಇಲ್ಲ ಧರ್ಮಸ್ಥಳ ಹತ್ಯಾಕಾಂಡನ ಸರ್ಕಾರ ವಿರೋಧ ಪಕ್ಷ ಐ ಡಿ ಖುದ್ದು ಪೊಲೀಸರು ಎಲ್ಲ ಮುಚ್ಚಾಕ್ತಾರೆ ಧನ್ಯವಾದಗಳು ಥ್ಯಾಂಕ್ ಯು ಹೇಳೋದು ಹೇಳ್ಬೇಕು ನಾನು ಧರ್ಮ ಕೇಳೋದು ಬಿಡೋದು ನಿಮ್ಮ ಕರ್ಮ ನಮ್ಮ ಕೈಲಾಗಿ ನಾವು ಮಾಡಿದ್ದೀವಿ ಮಿಕ್ಕಿದ್ದು ರಾಜ್ಯದ ಜನತೆ ಮೇಲೆ ಬಿಟ್ಟಿದ್ದು ನೀವು ಬೇಕಾದ್ರೆ ಫೈಟ್ ಮಾಡಿ ಇಲ್ಲ ಬಿಟ್ಟಾಗಿ ಥ್ಯಾಂಕ್ಸ್